ಹೀರೋ ಜೊತೆ ಸಾಕು.
ಚಿತ್ರ ನೋಡಿ. ಅಲ್ಲ ಅಮ್ಮ, ನಿಮಗೆ ಯಾರಾದರೂ ಕಾಲ್ ಮಾಡಿ ಇವಾಗ ಫಸ್ಟು ನೀವು ಈ Kothalavadi ಚಿತ್ರಕ್ಕೆ ಇನ್ವೆಸ್ಟ್ ಮಾಡಿದ್ದೀರಾ ಅಂದಾಗ, ಸೊ ಸಜೆಸ್ಟ್ ಯಾವಾಗಲೂ ಅಷ್ಟೇ, first impression is the best impression. ನಾವು ಯಾವುದೋ ಒಂದು ಕೆಲಸ ಮಾಡ್ತಿದ್ವಿ ಮನೇಲಿ ಅಂತ ಸ್ಟಾರು, ಅವರಿಗೆ ನಾವು ಇನ್ವೆಸ್ಟ್ ಮಾಡಿ ಅವ್ರಿಗೆ ಒಂದು ದೊಡ್ಡ ಮೂವಿ ಮಾಡೋದು, ಆ ಥರದ್ದು ಏನಾದರೂ ಥಾಟ್ ಬರಲಿಲ್ವಾ? ಆ ಥರದ್ದು ಏನಾದರೂ ಕೇಳಿದ್ರ ಯಾರಾದರೂ?
ಯಾರು ಕೇಳಿದ್ರು ನಾವು ತಗೋಬೇಕಲ್ಲ, ನಮ್ಮದೇ ಒಂದು ಥಾಟ್ ಸ್ಪೆಷಲ್, ಅದಕ್ಕೆ ನಾವು ಸ್ಪೆಷಲಾಗಿ ಮಾಡೋದು.
ಸ್ಪೆಷಲ್ ಆಗಿ ಮಾಡಿದ್ರಿ ಅಂತ ಹೇಳ್ತಾರೆ.
ಹೌದು, ಎಲ್ಲರೂ ಯೋಚಿಸಿರ್ತಾರಮ್ಮ ಮಗನಿಗೆ ದುಡ್ಡು ಹಾಕೋದು ಅಂತ. ಅದು ಯಾರು ಆರ್ಡಿನರಿ ಮನುಷ್ಯರು ಮಾಡ್ತಾರೆ. ಅವ್ರಿಗೆ ದುಡ್ಡು ಹಾಕೋಷ್ಟು ಕೆಪಾಸಿಟಿ ಬೇಕಲ್ಲ, ಒಂದು 2-3 ಸಾವಿರ ಕೋಟಿ ಕೊಟ್ಟರೆ ಹಾಕ್ಬೋದು. ನಮ್ದೀಗ ಚಿಕ್ಕ ಬಜೆಟಲ್ಲಿ ಸ್ಟಾರ್ಟ್ ಮಾಡಿದ್ವಿ, ಮುಂದಕ್ಕೆ ಹಾಕೋಣ, ನೀವೆಲ್ಲ ಕೊಟ್ಟರೆ ಹಾಕೋಣ.
ಹಾಂ, ನಾವೆಲ್ಲ ಕೊಟ್ಟು ಹಾಕೋಣ.
ನೀವು ಕೊಡಿ, ನಿಮ್ಮದು ಗ್ಯಾರಂಟಿ ಟಿವಿಯಿಂದ ಎಷ್ಟು ಕೋಟಿ ಕೊಡ್ತೀರ
ಸೊ ಒಳ್ಳೆ ಅಲ್ಲ ಮ್ಯಾಮ್, ನೀವು ನಂಗೆ ನನ್ನ I am an employee, ನಾನು ಕೆಲಸ ಮಾಡೋಳು.
ಅಷ್ಟು ನೋಡಿ. ಒಂದು ಅಲ್ಲ, ಏನೇ ಆಗಿರಲಿ, ನಾನು ನಿಮ್ಮ ಒಂದು ಟಿವಿಲಿ ಹೇಳಿ ಅಂದರೆ ನೀವು ಪ್ರಶ್ನೆ ಕೇಳೋಕ್ಕೂ ಎಂಪ್ಲಾಯ್ ಅಲ್ವಾ, ಹಾಗೆ ಏನು ಯಶಿಗೆ ಇನ್ವೆಸ್ಟ್ ಮಾಡೋಕ್ಕೆ ಏನಂತ ನಿಮ್ಮ ಟಿವಿ ಚಾನಲಿಂದ ಈಗೇನು ನಿಮಗೆ ದುಡ್ಡು ಬರುತ್ತೆ ಅಂತ ಗ್ಯಾರಂಟಿ ಇದ್ದರೆ ಇನ್ವೆಸ್ಟ್ ಮಾಡ್ಬೋದಲ್ಲ.
ಹಾಂ, ಓಕೆ.
ಆವಾಗ ನಾನು ಪ್ರೊಡ್ಯೂಸರ್ ಆಗಿಬಿಡ್ತೀನಿ, ಯಶಿಗೆ ಇನ್ವೆಸ್ಟ್ ಮಾಡೋಣ, ನಾವಿಬ್ಬರು ಸೇರಿ ಪಿಕ್ಚರ್ ತೆಗಿಯೋಣ.
ಹ್ಞೂ ಹ್ಞೂ ನಾನಾ ಮ್ಯಾಮ್?
ಅದೇ ನಿಮ್ಮ ಗ್ಯಾರಂಟಿ ಟಿವಿ ಸೇರಿ.
ಗ್ಯಾರಂಟಿ. ಓ, ಹಂಗೆ ಹೇಳಿದ್ರಿ. ಓಕೆ ಮ್ಯಾಮ್, ನಿಮ್ಮ ಹತ್ರ ಆ್ಯಕ್ಚುಲಿ ನಾನು ಎಸ್ ಸರ್ ಮಾತಿಗೆ ಫ್ಯಾನು. ಸೊ ಈ ಫ್ಯಾನನ್ನ ಹಿಂದೆ ಒಂದು ಶಕ್ತಿ ಇದೆ ಅಂತ ನೀವು ಆ್ಯಕ್ಚುಲಿ ಆನ್ ಸ್ಕ್ರೀನ್ ಬಂದ್ಮೇಲೆ ಗೊತ್ತಾಗೋದು, ಓ ಇದೆಲ್ಲ ಅಲ್ಲಿಂದನೇ ಬಂದಿರೋದು.
ನಮ್ಮ ರಾಧಿಕಾ ಹೇಳ್ದಂಗೆ ಹೇಳ್ತಾ ಇದೆಯಾ? ನಮ್ಮ ರಾಧಿಕಾನು ಹಂಗೆ ಫಸ್ಟ್ ಫಸ್ಟ್ ನನ್ನ ಜೊತೆ ಮಾತಾಡ್ಬೇಕಾರೆ ನಾನು ಯಾವಾಗಲೂ ಅಂದರೆ ಸುಮ್ಮನೆ ಒಂದ್ಸರಿ ಇಬ್ಬರು ನೀಟಾಗಿ ಮಾತಾಡ್ಬೇಕಾರೆ, ಓ ಅದು ಇದು ಅಲ್ಲಿಂದ ಬಂದಿದ್ಯಾ ಅಂತ ಅಂದಿದ್ಲು. ಹಾಗೆ ನೀನು ಹೇಳ್ತಾ ಇದ್ದೆ.
ಸೊ ನೇರವಾಗಿ ಮಾತಾಡೋದು ಮತ್ತೆ ಮಾತಾಡೋದ್ರಲ್ಲಿ ತುಂಬಾ ಒಂದು ವೇಟೇಜ್ ಇರುತ್ತೆ.
ಅವನೇನು ಮಾತಾಡಲ್ಲ ಪಾಪ, ಒಂದು ಸ್ವಲ್ಪ ಕಮ್ಮಿ ತೂಕ, ನಮ್ಮ ಪೃಥ್ವಿ ಥರ ಯೋಚಿಸಿ ಮಾತಾಡ್ತಾನೆ. ನಮಗೆ ಹಂಗೆ ಬರೋದೇ ಇಲ್ಲ ಮಾತಾಡೋಕೆ, ನಾವು ಪಕ್ಕ ಹಳ್ಳಿಯವರು.
ಸೊ ಫುಲ್ ರೆಬಲ್ ಅಂತ ಹೆಸರೇ ಬಂದ್ಬಿಟ್ಟಿದೆ ಮ್ಯಾಮ್ ಈಗ ನಿಮಗೆ.
ಇರಲಿ, ಒಳ್ಳೇದು. ನಮ್ಮ ಏನು ಮಾಡೋಕ್ಕಾಗುತ್ತೆ, ಅವ್ರು ಏನೋ ಇಟ್ಕೋತಾರೆ ಪಾಪ ಅವ್ರ ಪ್ರೀತಿಗೆ. ಬಟ್ ನಮಗೆ ಆರ್ಟಿಫಿಷಿಯಲ್ ಆಗಿ ಅಥವಾ ನಾಜೂಕಾಗಿ ಮಾತಾಡೋಕ್ಕೆ ಬರಲ್ವಲ್ಲ. ನಾವು ಮನೆಯಲ್ಲಿ ಇರೋದೇ ಹಂಗೆ, ನಾವು ಎಷ್ಟಕ್ಕೂ ಹಿಂಗೆ ಮಾತಾಡೋದು, ಯಾವ ಸ್ಟಾರು ಅಂತಲೂ ಇಲ್ಲ, ಬಟ್ ನೇರವಾಗಿ ಮಾತಾಡೋದು.
ಒಂದು ಸಣ್ಣ ಕ್ವೆಶನ್ನು. ಸೊ ಎಸ್ ಸರ್ ಮೂವಿ ಎಲ್ಲ ಮಾಡಿದಾಗ ನಾನು ರಾಧಿಕಾ ಮ್ಯಾಮು ಹೇಳ್ತದೆ, ಸೊ ಒಂದ್ಸಲಿ ಶೇವ್ ಮಾಡ್ಕೊಳ್ಳಿ ಅಂತ ಅವ್ರದ್ದೊಂದು ಆಸೆ ಇತ್ತು ಅಂತ. ನೀವು ಯಾವತ್ತಾದ್ರೂ ಕಿವಿ ಹಿಂಡಿ ಶೇವ್ ಮಾಡ್ಕೋ ಅಂತೇಳಿ?
ಅದಕ್ಕೆಲ್ಲ ತುಂಬ ಅವಳಿಗಿಂತ ಜಾಸ್ತಿ ನಾನು. ಆದರೆ ಅವ್ರ ಡ್ಯಾಡಿಗಿತ್ತದು ಗಡ್ಡ ಬಿಡೋದು, ಆ ಮನೆಯವ್ರಿಗಿತ್ತು.
ಹಾ.
ನಾನು ಅವ್ರ ಹತ್ರ ಜಗಳ ಆಡಿ ಆಡಿ ಸುಸ್ತಾಗತ್ಲಾಗ ಮಗನೂ ಹಂಗೆ ಅಂತ ಬಿಟ್ಬಿಟ್ಟಿದ್ದೆ. ಆಮೇಲೆ ಏನು ಹೇಳೋನು, ಅಮ್ಮ ಸುಮ್ಮನೆ ರಮ್ಮ ನೀನು, ನನ್ನ ಗಡ್ಡದಿಂದ ನಾನು ಅದೇನೋ ಆ್ಯಡೆಲ್ಲ ಕೊಡ್ತಾ ಇದ್ನಲ್ಲ, ಅದರಲ್ಲೆಲ್ಲ ನಂಗೆ ಎಷ್ಟೊಂದು ದುಡ್ಡು ಬರ್ತಾಯಿತ್ತು, ನೀನು ಸುಮ್ಮನೆ ರಮ್ಮ, ಕೂದಲು ಗಡ್ಡ ಎಲ್ಲ ಒಂದು ಅದೇನದು ಏನೇನು ಅಡ್ವರ್ಟೈಸ್ ಎಲ್ಲ ಮಾಡಿ ಏನೋ ಹೇಳ್ತಿದ್ದ. ಆಮೇಲೆ ನಮ್ಮ ರಾಧಿಕಾ ಇದ್ಲಲ್ಲ, ಅವಳು ಹಂಗೆ ಅಯ್ಯೋ ಅತ್ತೆ ಗಡ್ಡ ತೆಗಿತಾ ಇಲ್ಲ ಅಂತ ಒಂದ್ಸರಿ ಅದನ್ನೇ ಏನೋ ಬಿಡಿ ಏನೋ ಮಾಡಿಬಿಟ್ಟಿದ್ಲು.
ಹ್ಮ್.
ಹೆಂಡ್ತಿ ಹೇಳಿದ್ರೆ ಕೇಳ್ತಾರಮ್ಮ, ಅಮ್ಮ ಹೇಳಿದ್ರೆ ಯಾರಾದರೂ ಕೇಳ್ತಾರ?
ಬಿಡ.
ಹೆಂಡ್ತಿ ಹೇಳಿದ್ರೆ ಸ್ವಲ್ಪ ಭಯ ಭಕ್ತಿಯಿಂದ ತೆಗಿತಾರೆ, ಅಮ್ಮ ಅಂದರೆ ಹೋಗಮ್ಮ ಸುಮ್ಮನೆ ನೀನು ಅಂತಾರೆ.
ನಮ್ಮ ರಾಧಿಕನಿಗೂ ಗಡ್ಡ ಇಷ್ಟ ಇಲ್ಲ. ಬಟ್ ಆಮೇಲೆ ಆಮೇಲೆ ಅವನು ಗಡ್ಡ ಇಲ್ಲದೆ ನೋಡೋಕ್ಕೆ ನಮ್ಗೆ ಇಷ್ಟ ಆಗಲ್ಲ. ಅದು ಪ್ರಾಕ್ಟಿಕಲ್ ಆಗೋಗಿ ನೋಡಿ ನೋಡಿ ಅಂದ ಅದೇ ಥರ ಅವನಿಗೆ ಅಭ್ಯಾಸ ಆಯಿತು. ಆಮೇಲೆ ಮೂವಿ ಡಿಮ್ಯಾಂಡ್ ಮಾಡ್ತಿತ್ತಲ್ಲ ಅವನು, ಒಂದು 8 ವರ್ಷ ಒಂದೇ ಪಿಕ್ಚರು. ಅದೋಗ್ಲಿ ಅವ್ನು ಸುತ್ತಮುತ್ತ ಇರೋರೆಲ್ಲ ಗಡ್ಡ.
ಹ್ಮ್
ನಾನೊಂದು ಸೇವಿಂಗ್ ಶಾಪು ಕಟ್ಟಿಂಗ್ ಶಾಪಲ್ಲ ಮಾಮ, ನಿಮ್ಮ ಅಮ್ಮ ನಿಮ್ಮ ಮಗನಿಂದ ನಮಗೆ ಬಿಸ್ನೆಸ್ ಇಲ್ಲ ಅಮ್ಮ ಅನ್ನೋರು ಪಾಪ. ಅಂದರೆ ತುಂಬ 8 ವರ್ಷ ಬಿಟ್ಬಿಟ್ಟ. ಎಲ್ಲೋದ್ರ ಅಮ್ಮ ನಿಮ್ಮ ಮಗ ಗಡ್ಡ ಕೂದಲು ಬಿಟ್ಬಿಟ್ಟು ನಮಗೆ ಕಟ್ಟಿಂಗ್ ಶಾಪಲ್ಲಿ ಬಿಸ್ನೆಸ್ಸೇ ಇಲ್ಲಮ್ಮ ಅಂತ ಹೇಳೋರು.
ಹಾ
ಆ ಥರನೂ ಹೇಳೋರು ಪಾಪ. ಈಗ ಕಟ್ ಮಾಡಿದ್ದಾನೆ 8-10 ವರ್ಷ ಮುಂಚೆ ಒಂದು 2 ವರ್ಷ ಬಿಟ್ಟಿದ್ದ. KGF ಒಂದು 8 ವರ್ಷ. ನಮ್ಮ ರಾಮು ಗರುಡ ರಾಮು ಎಷ್ಟೋ ನಮ್ಮ KGFಗೆ ಬರೋಕ್ಕೆ 4 ವರ್ಷ ಮುಂಚೆ ಗಡ್ಡ ಬೆಳೆಸಿರೋದು ಅವರು.
ಹ್ಮ್
ಅದೆಲ್ಲ ರಿಯಲಾಗಿ ಬಂದಿರೋದು ಅವರೆಲ್ಲ. 2-4 ಇಯರ್ಸ್ ಅವ್ರು ಮುಂಚೆನೇ ರೆಡಿಯಾಗಿ ಬಂದು ಅಷ್ಟೆಲ್ಲ ವೆಯ್ಟ್ ಮಾಡೋಷ್ಟು ಪೇಷನ್ಸ್ ಈಗಿನವ್ರು ಯಾರಿಗೂ ಇರಲ್ಲ ಅನ್ಸ್ಕೊತೀನಿ. ಯಾಕೆಂದರೆ 8-8 ವರ್ಷ ಕಾಯೋಕ್ಕೆ ಫ್ಯಾಮಿಲಿನೂ ನೋಡಬೇಕಲ್ಲಮ್ಮ.
ಹೌದು.
ಅಷ್ಟಷ್ಟು ಲೇಟಾಗಿ ಸಿನಿಮಾ ಕೊಟ್ಟರೆ ಮನೆ ಸಂಸಾರ ಎಲ್ಲ ಇರುತ್ತಲ್ವ, ಅದೆಲ್ಲ ಕಷ್ಟ ಆಗುತ್ತೆ ಪಾಪ ಹೀರೋಗಳಿಗೂ. ಬಟ್ ನಾವು ಅದು ಮಾಡಿದ್ವಿ, ಏನು ಮಾಡೋಕ್ಕಾಗಲ್ಲ. ನಾವು ಅದರಿಂದ ತುಂಬ ಶ್ರಮ ಪಟ್ಟಿದ್ದೀವಿ.
ಓಕೆ, ಸೊ ಒಟ್ಟಾರೆ ನಿಮ್ಮ ಆಡಿಯನ್ಸ್ ಎಲ್ಲ ಕಾತ್ರದಿಂದ ಕಾಯ್ತಿರ್ತಾರೆ ಚಿತ್ರದ ಬಗ್ಗೆ. ಚಿತ್ರ ರಿಲೀಸ್ ಡೇಟ್ ಕೂಡ ಅನೌನ್ಸ್ ಮಾಡಿದ್ದೀರಾ. ಸೊ ಇವಾಗ ನೆಕ್ಸ್ಟ್ ಯಾವುದಾದ್ರೂ ಒಂದು ಸರ್ಪ್ರೈಸ್ ಅಂತ ಆಡಿಯನ್ಸ್ ಕೊಡೋದಿದೆಯಾ ಮ್ಯಾಮ್ ನಿಮ್ಮ ಕಡೆಯಿಂದ? Because hero ಹೀರೋಯಿನಿಗೆ ಸರ್ಪ್ರೈಸ್ ಕೊಟ್ಟಿದ್ದೀರಾ, ಇಂಡಸ್ಟ್ರಿಗೂ ಒಂದು ಸರ್ಪ್ರೈಸ್ ಕೊಟ್ಟಿದ್ದೀರಾ ನೀವು ಪ್ರೊಡಕ್ಷನ್ ಮಾಡೋದಂತ.
ಈಗಲೇ ಕೊಟ್ಟಿದ್ದೀವಲ್ಲಮ್ಮ, ಸಾಕಲ್ಲಮ್ಮ, ಇನ್ನೇನು ಕೊಡೋದು ಇನ್ನು?
ಹಾಂ, ಅಲ್ಲ, ಇನ್ಯಾವುದಾದ್ರೂ ಸರ್ಪ್ರೈಸ್ ಬರುತ್ತಾ ಅಂತ ಒಂದ್ಸಲಿ ನಾವು ಗ್ಯಾರಂಟಿ ನ್ಯೂಸ್ನಲ್ಲಿ ಬ್ರೇಕಿಂಗ್ ಅಂತ ಹಾಕಕ್ಕೆ ಆಸೆ.
ಆಯಿತು, ಪಿಕ್ಚರ್ ಗೆದ್ದಿದ್ದೇ ಸರ್ಪ್ರೈಸ್ ಕೊಡೋಣ.
ಗೆದ್ದಾಗ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ರೆ. ಸೊ ವೀಕ್ಷಕರಿಗೆ ಕೊನೆಯದಾಗಿ ಚಿತ್ರದ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಿ?
ಗೆದ್ದಾಗ ಎಲ್ಲರೂ ಬಂದು ನಮ್ಮ ಸಿನಿಮಾ ನೋಡಬೇಕು, ನೀವೆಲ್ಲ ಬಂದು ನಮ್ಮ ಈ ಹೊಸ ಟೀಮ್ನ ಹಾರೈಸ್ಬೇಕು, ಅವ್ರಿಗೆಲ್ಲ ನಿಮ್ಮ ಪ್ರೋತ್ಸಾಹ ಬೇಕು. ನೀವೆಲ್ಲ ಎಷ್ಟು ಪ್ರೋತ್ಸಾಹ ಕೊಡ್ತೀರ ಅಷ್ಟು ನಮ್ಮ ಕನ್ನಡ ಚಿತ್ರರಂಗ ಬೇರೆ ಎಲ್ರಿಗಿಂತ ನಾವೆಲ್ಲ ಸೇರಿ ಸಿನಿಮಾ ನೋಡಿ ಒಂದು ಒಳ್ಳೆ ಡಿಸಿಷನ್ ತಗೊಳ್ಳೋಕ್ಕೆ ಈಸಿ ಆಗುತ್ತೆ. ತುಂಬ ಜನ ಇವಾಗ ಎಲ್ಲೋದ್ರೂ ಬೇಜಾರು ಮಾಡ್ಕೋತಾರೆ, ಸಿನಿಮಾ ಓಡ್ತಾ ಇಲ್ಲ, ಥಿಯೇಟರ್ಸ್ ಮುಚ್ಚುತ್ತಾ ಇದೆ, ಬಿಸ್ನೆಸ್ ನಡೀತಾ ಇಲ್ಲ, ತುಂಬ ಅದು ಆಗ್ತಾ ಇದೆ, ಇಲ್ಲ ಅಂತಲ್ಲ.
ಹೌದು.
ಬಟ್ ಅದಕ್ಕೆ ನಾವು ಹಂಗೆ ಕೂತ್ರಾಗಲ್ಲ, ಕೈ ಕಟ್ಟಿ ಏನಾದರೂ ಒಂದು ಮಾಡಬೇಕು. ಅದಕ್ಕೆ ಆದ ಪ್ರಯತ್ನಗಳು ಎಲ್ಲರೂ ಪಡಬೇಕು, ಒಬ್ರ ಕೈಲಾಗಲ್ಲ ಅದು, ಎಲ್ಲರೂ ಸೇರಿ ಪಡಬೇಕು. ಆಡಿಯನ್ಸು ಬಂದು ಸಿನಿಮಾ ನೋಡೋಂಗೆ ನಾವು ಕೆಲಸ ಮಾಡಬೇಕು. ಒಳ್ಳೆ ಸಿನಿಮಾ ಬಂದಾಗ ಎಲ್ಲರೂ ಹೋಗಿ ನಾವೆಲ್ಲ ಥಿಯೇಟ್ರಲ್ಲಿ ಸಿನಿಮಾ ನೋಡಬೇಕು. ಅದೆಷ್ಟು ಕಷ್ಟ ಅಂತ ನನಗೂ ಗೊತ್ತಾಗುತ್ತೆ. ಅದು ಆಗುತ್ತೆ ಮುಂದಿನ ದಿನಗಳಲ್ಲಿ ಒಳ್ಳೇದಾಗುತ್ತೆ. ನಮ್ಮ ಆಡಿಯನ್ಸ್ ಕೈ ಬಿಡಲ್ಲ, ಕೈ ಹಿಡಿತಾರೆ.
All the very best, congratulations. So ಒಂದು ಮೊದಲನೇ ಲುಕ್ಕು, ಮೊದಲನೇ ಟೀಸರು ಹಾಡಿನಿಂದನೇ ಜನರ ಮನ ಮುಟ್ಟಿದ್ದೀರಾ. ಸೊ ಹೀಗೆ ಚಿತ್ರ ಆನ್ ಸ್ಕ್ರೀನ್, ಬಿಗ್ ಸ್ಕ್ರೀನ್ ಬಂದಾಗ ಜನ ಎಕ್ಸೆಪ್ಟ್ ಮಾಡ್ತಾರೆ ಅನ್ನುವಂಥ ಭರವಸೆನ ಮೂಡಿಸಿದ್ದೀರಾ. So all the very best, thank you.
Thank you.
So ಮತ್ತೆ ಮೀಟ್ ಆಗೋಣ success meets with the sweets ma'am.
Thank you ಅಮ್ಮ. ಖಂಡಿತ,
ಎರಡು ಕೈಯಲ್ಲಿ ಪುಷ್ಪಾ ಮ್ಯಾಮ್ ತರ್ತಾರೆ. ಓಕೆ ಮ್ಯಾಮ್, ಖಂಡಿತ.
ಹಾಂ ಖಂಡಿತ ಮಾಡೋಣ.
ಸೊ ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾವು ಮಾತಾಡಿದ್ವಿ ಇದೇ ಆಗಸ್ಟ್ 1ನೇ ತಾರೀಕು ರಿಲೀಸ್ ಆಗ್ತಿರುವಂತಹ ಕೊತ್ತಲವಾಡಿ ಚಿತ್ರದ ಬಗ್ಗೆ. ಸೊ ನೀವು ಕೂಡ ಚಿತ್ರವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಆ್ಯಂಡ್ ನಿಮ್ಮ ಒಪಿನಿಯನ್ನ ಅವರ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ನಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ವಾಟ್.